ನಿಜ ಹೇಳ್ತೀನಿ, ನಾ ಏನಾದ್ರು ಕೆಲಸ ಗಿಲ್ಸ ಬಿಟ್ಟರೆ ಗ್ಯಾರಂಟಿ ಚುರುಮುರಿ ಅಂಗಡಿನೇ ಹಾಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ಅಕೌಂಟ್ ನೇಮ್ ಬಂದುಬಿಟ್ಟು ರಮ್ಯಾ ಜಗತ್ ಮೈಸೂರು ಅಂತಲೇ ಇದೆ. ನಿಮಗೆ ಬೇಕಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆ ಬೇರೆ ವೀಡಿಯೋಸ್ಗಳನ್ನು ಕೂಡ ನೀವು ಅಲ್ಲಿ ವಾಚ್ ಮಾಡ್ಬೋದು. ಸೊ ಎಲ್ಲಿಂದ ಎಲ್ಲೋ ಹೋಯ್ತಲ್ಲ guys. Hey guys, welcome back to Janashaya YouTube channel. So ಇವತ್ತು ನಾನು ನಿಮಗೆ ಎಲ್ಲರಿಗೂ ಒಂದು ಬುಕ್ನ ಪರಿಚಯ ಮಾಡ್ಕೊಡೋಣ ಅಂತ ಬಂದಿದ್ದೀನಿ. ಸೊ ಬುಕ್ ಹೆಸರು ಬಂದ್ಬಿಟ್ಟು ಅವನ ಪ್ರೀತಿ ಆಕಾಶದಷ್ಟು ಅಂತ. ಸೊ ಇದೇ ಬುಕ್ಕು. ಸೊ ಇದ್ರ ಆಥರ್ ಬಂದ್ಬಿಟ್ಟು ರಮ್ಯಾ ಜಗತ್ ಮೈಸೂರು ಅಂತ. ಸೊ ಇವರು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದಾರೆ. ಸೊ ಆ ಯೂಟ್ಯೂಬ್ ಚಾನಲಲ್ಲಿ ಏನೇನೆಲ್ಲ ಹಾಕ್ತಾರೆ ಅಂದರೆ, ಈಗ ಜೆನ್ಯೂನ್ ಆಗಿ ಜಾಬ್ ಅಪ್ಡೇಟ್ಸ್ಗಳನ್ನ ಅವರು ಹಾಕ್ತಾ ಇರ್ತಾರೆ. ಅವರೇ ಹೋಗಿ ಪ್ರಾಕ್ಟಿಕಲಾಗಿ ವಿಚಾರಿಸ್ಬಿಟ್ಟು ಅದು ಫೇಕೋ ರಿಯಲೋ ಅಂತ ತಿಳ್ಕೊಂಬಿಟ್ಟು ಅದೇನಾದರೂ ರಿಯಲ್ ಇತ್ತು ಅಂದರೆ ಅವರು ವೀಡಿಯೋಗಳನ್ನ ಮಾಡಿ ಹಾಕ್ತಾರೆ. ಜೊತೆಗೆ ಏನಾದರೂ ಬಿಸ್ನೆಸ್ ಮಾಡಬೇಕಂತ ಇದ್ದರೆ ನಿಮಗೆ, ಸೊ ಇವಾಗ ಫಾರ್ ಎಕ್ಸಾಂಪಲ್ ಟೀ ಬಿಸ್ನೆಸ್ಸು, ಅವರೇ ಖುದ್ದಾಗಿ ಮನೇಲೇ ಟೀ ಮಾಡಿಬಿಟ್ಟು ಮತ್ತು ಅದನ್ನು ಹೋಗ್ಬಿಟ್ಟು ಮಾರಾಟ ಮಾಡಿಬಿಟ್ಟು ಎಷ್ಟು ಗಂಟೆ ಅವರು ಕೆಲಸ ಮಾಡಿದ್ರು, ಮತ್ತು ಎಷ್ಟು ಖರ್ಚಾಯಿತು, ಮತ್ತು ಎಷ್ಟು ಲಾಭ ಬಂತು ಅನ್ನೋದನ್ನೆಲ್ಲ ಪ್ರಾಕ್ಟಿಕಲಾಗಿ ನಿಮ್ಮ ಮುಂದೆ ತೋರಿಸ್ತಾರೆ. ಬರೀ ಟೀ ಒಂದೇ ಅಷ್ಟಲ್ಲ, ಚುರುಮುರಿದು ಮಾಡಿದ್ದಾರೆ, ಬಿರಿಯಾನಿದು ಮಾಡಿದ್ದಾರೆ, ತುಂಬ ಅದೇ ಥರ ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದಾರೆ.
ಅವರು ಕೂಡ ದುಡ್ಡು ರೆಡಿ ಮಾಡ್ಕೊಬಿಟ್ಟಿದ್ರು. ಸೆಕೆಂಡ್ ಅವ್ರು ಕೊಟ್ಟಿದ್ದಂತಹ ದುಡ್ಡಲ್ಲಿ ಇಲ್ಲಿದೆ ನೋಡಿ. ನಮಸ್ಕಾರ ಎಲ್ರಿಗೂ. ಮೊದಲನೇ ದಿನದ ಬಿಸ್ನೆಸ್ ಡೇ 1 ಚಾಲೆಂಜ್ ಏನಿತ್ತು, ಇದು ಬಂದು ನಾವು ಒಂದು ಕ್ಯಾಟರಿಂಗ್ ಬಿಸ್ನೆಸ್ ಅಂತಂತಂದರೆ ಮನೆಯಿಂದ ಕ್ಲೌಡ್ ಕಿಚನ್ ಅಂತನಾದರೂ ಅನ್ಕೋಬೋದು, ಅಥವಾ ಮನೆಯಿಂದ ಊಟ ಸಪ್ಲೈ ಮಾಡುವಂಥದ್ದಾದರೂ ಆಗಿರ್ಬೋದು. ಈ ರೀತಿಯಾದಂತಹ ಬಿಸ್ನೆಸ್ಸನ್ನು ಮಾಡಿ ತೋರಿಸೋಣ ಅಂತ ಇದು ಮಾಡಿದ್ದು. ನಾವು ಮುಂಚಿನ ವೀಡಿಯೋಗಳಲ್ಲೂ ಒಂದು ಸತಿ ಸಜೆಷನ್ ಕೊಟ್ಟಿದ್ದೆ, ಇದು ನಿಮ್ಮ ಸುತ್ತಮುತ್ತ ಕನ್ಸ್ಟ್ರಕ್ಷನ್ ನಡೆಯುತ್ತಲ್ಲ ಅಂಥ ಜಾಗಗಳಿಗೆ ಈಗ ಗಾರೆ ಕೆಲಸ ಮಾಡೋರೆಲ್ಲ ಬರ್ತಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದ ವ್ಯೂ ಪಾಯಿಂಟ್ ಬಳಿ ಒಂದು ಪರ್ಸು ಸಿಕ್ಕಿದೆ. ಪರ್ಸಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಗಳೆಲ್ಲ ಇದೆ, ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತ ಅನ್ಕೊತೀನಿ. ಜೊತೆಗೆ ಬ್ಲ್ಯಾಂಕ್ ಚೆಕ್ ಇದೆ ಒಂದು, ಇನ್ನೊಂದು 10 ಲಕ್ಷ ರೂಪಾಯಿ ವ್ಯಾಲಿಡಿಟಿ ಇರುವಂತಹ ಚೆಕ್ ಇದೆ, ಸೈನ್ ಕೂಡ ಆಗಿದೆ. ಕಳ್ಕೊಂಡ್ಬಿಟ್ಟಿದ್ದಾರೆ. ಇವ್ರ ಫೋನ್ ನಂಬರ್ ಇಲ್ಲಿಲ್ಲ. ನನ್ನ ಪರ್ಸಲ್ಲಿ ಸಾಕಷ್ಟು ಹುಡುಕಾಡಿದೆ, ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳಲ್ಲಿ ಏನಾದರೂ ಸಿಗ್ಬೋದೇನೋ ಅಂತ ಅಂದ್ಬಿಟ್ಟು. ಸೊ ಆಲ್ರೆಡಿ ವ್ಯಾಪಾರ ಎಲ್ಲ ಮುಗ್ದೋಯ್ತು, 5 ನಿಮಿಷಕ್ಕೆಲ್ಲ ಖಾಲಿ ಆಗೋಯ್ತು ನಾವು ತಂದಿದ್ದಷ್ಟು. ಸೊ ಇದು ಲಾಸ್ಟು ಕಲಿಸ್ತಾ ಇದ್ದೀನಿ. ನಿಜ ಹೇಳ್ತೀನಿ, ನಾ ಏನಾದ್ರು ಕೆಲಸ ಗಿಲ್ಸ ಬಿಟ್ಟರೆ ಗ್ಯಾರಂಟಿ ಚುರುಮುರಿ ಅಂಗಡಿನೇ ಹಾಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ ಮಟ್ಟಕ್ಕೆ ವ್ಯಾಪಾರ ಆಗಿದೆ.
ನಾವು ಮುಳ್ಳೂರು ಕಣೋಗಿ. ಮುಳ್ಳೂರು.
ಮೊದಲನೇ ಬೋನಿ ಇಲ್ಲೇ ಹತ್ರದಲ್ಲಿ ಊರವರೇ, ಓಪನ್ ಏನೂ ಮಾಡಿಸ್ಕೊಳ್ಳಿಲ್ಲ ಅವರು, ಮನೆಗೆ ತೊಗೊಂಡೋಗ್ತಾ ಇದ್ರು ಅಂತ ಅನಿಸುತ್ತೆ. ಫ್ರೆಶ್ ಆಗಿದೆ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು 4 ಎತ್ಕೊಂಡೋದ್ರು. ಸೊ 200 ರೂಪಾಯಿ ಮೊದಲನೇ ಬೋನಿ ಆಗಿದೆ. ಫಸ್ಟ್ ಬಂದ ತಕ್ಷಣ ಒಂದು 5 ನಿಮಿಷ ಆಗಿದೆ ಅಷ್ಟೇ. ಶುರುನಲ್ಲಿ ಒಬ್ರು ವ್ಯಾಪಾರ ಆಗೋರ್ಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಇರುತ್ತಲ್ಲ, ಅದು ಕೂಡ ಹಂಗೆ ಇತ್ತು. ಬಟ್ 4 ಎಳ್ನೀರು ಒಟ್ಟೊಟ್ಟಿಗೆ ವ್ಯಾಪಾರ ಆಯಿತು. ನೋಡೋಣ. ಟೀ ಟೀ ಕುಡೀರಿ ಅಣ್ಣ, ಚೆನ್ನಾಗೈತೆ, ಮನೇಲಿ ಮಾಡಿರೋದು, ಹೋಟ್ಲದಲ್ಲ. ಕೊಡ್ಲಣ್ಣ?
ಸೊ ಅವ್ರದ್ದು ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದ್ದೀನಿ. ಬಟ್ ಎಲ್ಲ ವೀಡಿಯೋದಲ್ಲೂ ಲಾಸ್ಟಲ್ಲಿ ಈ ಬುಕ್ನ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಬಟ್ ನನಗೆ ಯಾವತ್ತೂ ಇದನ್ನು ತೊಗೋಬೇಕಂತ ಅನ್ನಿಸ್ತೇ ಇಲ್ಲ. ಬಟ್ ರೀಸೆಂಟಾಗಿ ಒಂದು ವೀಡಿಯೋ ಹಾಕಿದರು. ಸೊ ಆ ವಿಡಿಯೋ ನೋಡಿ ನಾನು ಯಾವತ್ತೂ ಅವ್ರ ವೀಡಿಯೋಸ್ಗೆ ಕಮೆಂಟ್ ಮಾಡಿದವಳೇ ಅಲ್ಲ. ಸೊ ಏನೋ ಗೊತ್ತಿಲ್ಲ, ಆ ವಿಡಿಯೋ ನೋಡಿಬಿಟ್ಟು ನನ್ನನ್ನು ಕಮೆಂಟ್ ಸೆಕ್ಷನಿಗೆ ಕರ್ಕೊಂಡೋಗಿ ಇವ ನನಗೆ ಕಮೆಂಟ್ ಮಾಡೋ ಥರ ಮಾಡ್ತು, ಮತ್ತು ಈ ಬುಕ್ ಕೂಡ ಪರ್ಚೇಸ್ ಮಾಡೋ ಥರ ಮಾಡ್ತು. ಸೊ ನಿಮಗೆ ಆ ವಿಡಿಯೋ ಯಾವುದಂತ ಕುತೂಹಲ ಇತ್ತಂದರೆ ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ಬುಕ್ ಬಂದುಬಿಟ್ಟು ರಾಮ್ ಮತ್ತು ಜಾನಕಿ ಮೇಲೆ ಇರುವಂಥದ್ದು. ಸೊ ನಿಜವಾಗ್ಲೂ ಈ ಬುಕ್ಕಲ್ಲಿ ಪ್ರೀತಿ ಇದೆ, ಎಮೋಷನ್ಸ್ ಇದೆ. ನೀವು ಓದ್ಬೇಕಾದ್ರೆ ಅದು ನಿಜವಾಗ್ಲೂ ನಿಮಗೆ ಫೀಲ್ ಆಗುತ್ತೆ. ಸೊ ನಿಮಗೆ ಇಷ್ಟ ಆಯ್ತಂದರೆ ಓದಿ. ಮತ್ತು ಇದು ಪಾರ್ಟ್ 1 ಅಷ್ಟೇ, ಪಾರ್ಟ್ 2 ಕೂಡ ಇನ್ನೂ ಇದೆ, ಇದ್ರ ಎಕ್ಸ್ಟೆನ್ಷನ್ನು. ಸೊ ಅದಿನ್ನೂ ಪಬ್ಲಿಷ್ ಆಗಿಲ್ಲ, ಇನ್ನೇನು ಆದಷ್ಟು ಬೇಗ ಪಬ್ಲಿಷ್ ಮಾಡ್ತೀನಿ ಅಂತ ಹೇಳಿದ್ದಾರೆ ರಮ್ಯಾ ಜಗತ್ ಮೈಸೂರವರು. ಸೊ ನೀವು ಅದು ಪಬ್ಲಿಷ್ ಆಗೋಕ್ಕಿಂತ ಮುಂಚೆ ನಿಮಗೆ ಓದಬೇಕನ್ಸಿದ್ರೆ ಇದನ್ನು ಪರ್ಚೇಸ್ ಮಾಡಿ ಓದಿ. ಸೊ ನಾನು ಯಾವುದು ಲಿಂಕ್ ಹಾಕಿದ್ದೀನಲ್ಲ, ಅದ್ರ ಲಾಸ್ಟ್ ವೀಡಿಯೋ ಎಂಡಲ್ಲಿ ಅವ್ರದ್ದು ವಾಟ್ಸಪ್ ನಂಬರ್ ಕೂಡ ಇದೆ. ಜಸ್ಟ್ ನೀವು ನಮಗೆ ಈ ಬುಕ್ ಬೇಕಂತ ಮೆಸೇಜ್ ಮಾಡಿದ್ರೆ ಸಾಕು, ಅವರು ಒಂದು ಸ್ಕ್ಯಾನರ್ ಕಳಿಸ್ತಾರೆ. ಅದು ಜಸ್ಟ್ ಇದ್ರದ್ದು ಪ್ರೈಸ್ ಬಂದುಬಿಟ್ಟು 230 ರುಪೀಸು. 230 ರುಪೀಸ್ನ ಸ್ಕ್ಯಾನರ್ಗೆ ಪೇ ಮಾಡಿದ್ರೆ ನಿಮ್ಮ ಮನೆ ಅಡ್ರೆಸ್ ಎಲ್ಲ ಕೇಳ್ತಾರೆ. ಸೊ ಈ ಮನೆ ಅಡ್ರೆಸ್ ಎಲ್ಲ ಕಳಿಸಿದ್ರೆ ಸ್ಪೀಡ್ ಪೋಸ್ಟ್ ಮಾಡಿಬಿಟ್ಟು 1, 2 ಅಥವಾ 3 ದಿನದೊಳಗಡೆ ನಿಮ್ಮ ಮನೆಗೆ ತಲುಪೋ ಥರ ಮಾಡ್ತಾರೆ. ಸೊ ನಿಮಗೆ ಇಷ್ಟ ಆದರೆ ಓದಿ. ಮತ್ತು ಈ ಬುಕ್ಕಿಂದು ಪ್ರೈಸ್ ಬಂದುಬಿಟ್ಟು 230 ರುಪೀಸ್ ಅಷ್ಟೇ. ಸೊ ನಿಮಗೆ ಬೇಕಂದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಮತ್ತು ಪಾರ್ಟ್ 2ನು ಕೂಡ ಇದೆ. ಇನ್ನೂ ಕುತೂಹಲ ಜಾಸ್ತಿ ಆಗ್ತಾಯಿದೆ ಪಾರ್ಟ್ 2ನಲ್ಲಿ ಯಾವುದು ಏನಿರ್ಬೋದು ಅಂತ ನಾನಿನ್ನೂ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀನಿ, ಯಾವಾಗ ಪಬ್ಲಿಷ್ ಆಗುತ್ತೆ ಅಂತ. ಸೊ ಇಷ್ಟು ಹೇಳ್ತಾ, ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಜಲಾಶಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ kanmani YouTube channel ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.